ತೌಫಿಕ್ ಪಾರತ್ನಾಳಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರದಾನ. ನಗರದಲ್ಲಿ ಅಭಿಮಾನಿಗಳಿಂದ ಅದ್ದೂರಿ ಸ್ವಾಗತ. ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷ ತೌಫಿಕ್ ಎಂ ಪಾರತ್ನಾಳಿಗೆ ಮದರ್ ತೆರೆಸಾ ವಿಶ್ವವಿದ್ಯಾಲಯವು ಗೌರವ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಿರುವ ಹಿನ್ನೆಲೆಯಲ್ಲಿ ಇಂದು ಅವರ ಸಮಸ್ತ ಅಭಿಮಾನಿಗಳಿಂದ ಅದ್ದೂರಿಯಾಗಿ ಸ್ವಾಗತಿಸಿದರು. ಆಜಾದ್ ನಗರದ ಹತ್ತಿರ Indian National Trade Union Congress ಜಿಲ್ಲಾ ಅಧ್ಯಕ್ಷ ತೌಫಿಕ್ ಎಂ ಪಾರತ್ನಾಳಿಗೆ ನೂರಾರು ಮುಖಂಡರು ಹಾಗೂ ಅಭಿಮಾನಿಗಳು, ಕಾರ್ಯಕರ್ತರು ಹೂಗುಚ್ಛ ನೀಡಿ ಸತ್ಕರಿಸಿದರು. ತೆರೆದ ವಾಹನದಲ್ಲಿ ಅವರು ವಾದ್ಯ ಮೇಳದೊಂದಿಗೆ ಟಿಪ್ಪು ಸುಲ್ತಾನ್ ವೃತ್ತದವರೆಗೆ ಮೆರವಣಿಗೆ ಮಾಡಲಾಯಿತು. ಡಾಕ್ಟರೇಟ್ ಪದವಿ ದೊರಕಿದ್ದು ನೂರಾರು ಅಭಿಮಾನಿಗಳು ಪಟಾಕಿ ಸಿಡಿಸಿ ಖುಷಿ ಸಂಭ್ರಮಿಸಿದರು. ಟಿಪ್ಪು ಸುಲ್ತಾನ್ ವೃತ್ತಕ್ಕೆ ತೌಫಿಕ್ ಪಾರತ್ನಾಳಿಯವರು ಪುಷ್ಪಹಾರ ಹಾಕಿ ನಮನ ಸಲ್ಲಿಸಿದರು. ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ನನಗೆ ಈ ಡಾಕ್ಟರೇಟ್ ಪದವಿ ದೊರಕಿದ್ದು ಅದು ಸಚಿವ ಆರ್.ಬಿ. ತಿಮ್ಮಾಪುರ್ ಅವರಿಂದ. ನಾನು ಅವರಿಗೆ ಯಾವತ್ತೂ ಚಿರಋಣಿ ಎಂದರು. ನಾನು ಯಾವತ್ತೂ ಸಾಮಾಜಿಕ ಕಾರ್ಯ ಹಾಗೂ ಬಡವರಿಗೆ ಸಹಾಯ ಸಹಕಾರ ಮಾಡುತ್ತಾ ಬಂದಿದ್ದನ್ನು ಗುರುತಿಸಿ ಈ ಡಾಕ್ಟರೇಟ್ ಪದವಿ ಪ್ರದಾನ ಲಭ್ಯವಾಗಿದೆ ಎಂದು ಹೇಳಿದರು. ಶಿಕ್ಷಣ ವಂಚಿತರಾದ ಬಡ ಮಕ್ಕಳಿಗೆ ಶಿಕ್ಷಣದ ಸಹಾಯ, ಬಡಬಗ್ಗರಿಗೆ ಆಸ್ಪತ್ರೆ ಸೌಲಭ್ಯ ಸೇರಿದಂತೆ ಇನ್ನಿತರ ಕಾರ್ಯಗಳಿಗೆ ನಾನು ಯಾವತ್ತೂ ಅವರಿಗೆ ಸಹಾಯ ಮಾಡುತ್ತೇನೆ ಎಂದರು.
ನಾನು ಎಲ್ಲರಿಗೂ, ಪತ್ರಕರ್ತ ಮಿತ್ರರಿಗೆ ಮತ್ತೆಲ್ಲ ಬಂದವ್ರಿಗೆ, ಎಲ್ಲರಿಗೂ, ಪಾರತ್ನಾಳಿ ಅಭಿಮಾನಿ ಬಳಗಕ್ಕೆ ಎಲ್ಲರಿಗೂ ತುಂಬಾ ಧನ್ಯವಾದ ಹೇಳಬೇಕು. ಸುಮಾರು ನಾನು ಒಂದು 20 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ಕೊತ ಬಂದಿದ್ದು, ಅದನ್ನು ನೋಡಿ ಮತ್ತು ಸಮಾಜ ಕಾರ್ಯಗಳನ್ನು ಮತ್ತು ನಾವು ಮಾಡುವಂಥ ಕೆಲಸಗಳನ್ನು ನೋಡಿ, ಅಬ್ಸರ್ವ್ ಮಾಡಿ ಮದರ್ ಥೆರೆಸಾ ಯೂನಿವರ್ಸಿಟಿದವರು ನನಗೆ ಡಾಕ್ಟರೇಟ್ ಪದವಿಯಿಂದ ಸನ್ಮಾನಿಸಿದ್ದಾರೆ. ಅದಕ್ಕೆ ನಾ ಅವ್ರಿಗೆ ಧನ್ಯವಾದ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ಅವರು ಮೊದಲಿಂದ ನಂದು ಸಮಾಜ ಸೇವೆ ಮಾಡೋದು ನೋಡಿ ನನಗೆ ಪದವಿಯನ್ನು ನೀಡಿದಾರ. ಆದ್ರೆ ನನಗೆ ಹಿಂಗ ಅನಸ್ತೈತಿ, ಇವತ್ತಿನ ದಿವಸ ನನಗೆ ನೋಡುವಂತ ದೃಷ್ಟಿ ಎಲ್ಲರದು ಮತ್ತ ಚೇಂಜ್ ಆಗಿ ಡಬಲ್ ಡಬಲ್ ಜವಾಬ್ದಾರಿಯನ್ನು ನನ್ನ ಮೇಲೆ ಬಂದೈತೆ ಅನ್ನೋ ನನಗೆ ಅನಸ್ತೈತಿ. ಮತ್ತ ಬರುವಂತ ದಿನಗಳಲ್ಲಿ ನಾನು ಇದನ್ನೇ ಸಮಾಜ ಸೇವೆ ಮಾಡ್ಕೊಂಡು ಬಂದೀನಿ. ನಮ್ಮ ದೇಶದಲ್ಲಿ ಮತ್ತು ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಬಹಳಷ್ಟು ಕಡಿಮೆ ಎಜುಕೇಶನ್ ಅಲ್ಲಿ ವಂಚಿತರು ಬಹಳಷ್ಟು ಜನ ಅದಾರ. ಅದಕ್ಕ ಕಡಿ ಬಡವರಿಗೆ ಎಜುಕೇಶನ್ ಪರವಾಗಿ ಬೇಕಾದಂತ ತೊಂದರೆ ಬಂದ್ರು ಮತ್ತ ಹಾಸ್ಪಿಟಲ್ ಏನಾದ್ರೂ ತೊಂದರೆ ಬಂದ್ರು ಯಾವತ್ತು ನಾ ಯಾವತ್ತೂ ಜವಾಬ್ದಾರಿ ಈ ಕೆಲಸವನ್ನು ಮಾಡ್ತೀನಿ ಅನ್ನುವಂಥ ಮಾತುಗಳನ್ನು ತಮಗೆಲ್ಲರಿಗೂ ಹೇಳಕ್ ಬಯಸ್ತೀನಿ. ನಮ್ಮಲ್ಲಿ ಅದ ಹೇಳಿದಂಗ ಎಜುಕೇಶನ್ ನಲ್ಲಿ ಅದು ಬಹಳಷ್ಟು ನಮ್ಮ ಕ್ಷೇತ್ರದಲ್ಲಿ ಜನ ವಂಚಿತರದಾರ. ಆ ಎಜುಕೇಶನ್ ಪರವಾಗಿ, ಅವ್ರ ಕಲಿಯೋ ಪರವಾಗಿ ಏನ್ ಬೇಕಾದ ತೊಂದರೆಗಳು ಬಂದ್ರು ಅಂದ್ರೆ ಅದನ್ನ ಯಾವತ್ತೂ ಸಹಾಯ ಮೊದಲು ಮಾಡ್ಕೊ ಬಂದೀನಿ. ಇವತ್ತಿನ ಮುಂದೆ ಇದಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ನಾ ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ.